ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಒಳ್ಳಿಹ ಮೈಲಾರನ ಒಳಗೆಲ್ಲ ಸಣಬು, ಹೊರಗಣ ಬಣ್ಣ ಕರ ಲೇಸಾಯಿತಯ್ಯ. ಶ್ವಾನನ ನಿದ್ರೆ ಅಜ್ಞಾನಿಯ ತಪದಂತೆ ಆಯಿತಯ್ಯ ಎನ್ನಮತಿ. ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಸಾಧಕನ ಬದುಕು ಪಾರದರ್ಶಕವಾಗಿರಬೇಕೇ ಹೊರತು ಮೈಲಾರನ ಗೊಂಬೆಯಂತಾಗಿರಬಾರದು. ಮೈಲಾರನ ಗೊಂಬೆ ಹೊರಗೆ ಬಣ್ಣದಿಂದ ಅಲಂಕೃತವಾಗಿದ್ದರೂ ಒಳಗೆ ಕಸಕಡ್ಡಿ ನಾರುಗಳಿಂದ ತುಂಬಿರುತ್ತದೆ. ಅದೇ ರೀತಿ ಒಳಗೆ ಕಪಟ, ಮೋಸ, ಆಸೆ ಆಮಿಷಗಳನ್ನು ತುಂಬಿಕೊಂಡು ಹೊರಗೆ ಭಕ್ತಿಯ ವೇಷ ಧರಿಸುವ ಸಾಧಕನ ಭಕ್ತಿಯು ನಾಯಿಯ ನಿದ್ರೆಯಂತೆ ಕ್ಷಣಿಕವೂ ಅಜ್ಞಾನಿಯ ತಪಸ್ಸಿನಂತೆ ನಿರರ್ಥಕವೂ ಆಗುವುದು ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ವೀರಶೈವ ಯೋಗಿಯು ಏಕಾಂತದಲ್ಲಿರುವವನಾಗಿ ಪೂಜೆ, ಧ್ಯಾನ, ಸಮಾಧಿಗಳಿಂದ ಕಾಲ ಕಳೆಯಬೇಕು. ಯೋಗ, ಜ್ಞಾನ, ಅನುಚಿಂತೆಗಳಿಂದ ಆದರಪೂರ್ವಕ ಶಿವನನ್ನು ಪೂಜಿಸಬೇಕು. ಯೋಗಿಯಾದವನಿಗೆ ಸಾಧನೆ ಮಾಡಲು ಏಕಾಂತ ಮತ್ತು ಲೋಕಾಂತ ಎಂಬುದಾಗಿ ಎರಡು ಮಾರ್ಗಗಳಿರುತ್ತವೆ. ಒಂದೇ ಕಡೆ ಉಳಿದುಕೊಂಡು ಧ್ಯಾನ, ಮೌನ, ಜಪ, ತಪಾದಿಗಳನ್ನು ಮಾಡುವುದು ಏಕಾಂತ ಸಾಧನೆ. ಎಲ್ಲ ಕಡೆ ಸಂಚರಿಸಿ ಅಥವಾ ಒಂದೇ ಕಡೆ ಉಳಿದು ಲೋಕದ ಜನರಿಗೆ ಮಾರ್ಗದರ್ಶನ ಮಾಡುವುದರ ಜೊತೆಗೆ ಸದಾ ಜನಹಿತ ಕಾರ್ಯದಲ್ಲಿ ತೊಡಗಿಕೊಂಡಿರುವುದು ಲೋಕಾಂತ ಸಾಧನೆ. ಏಕಾಂತ ಸಾಧನೆಯಿಂದ ಆತ್ಮೋದ್ಧಾರವಾದರೆ ಲೋಕಾಂತ ಸಾಧನೆಯಿಂದ ಲೋಕೋದ್ಧಾರವಾಗುತ್ತದೆ. ತನ್ನ ಉದ್ಧಾರವನ್ನೇ ಮಾಡಿಕೊಳ್ಳಲಾಗದವನಿಂದ ಲೋಕೋದ್ಧಾರ ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಏಕಾಂತ ಸಾಧನೆಗಳಿಗೆ ಹೆಚ್ಚು ಪ್ರಾಶಸ್ತ್ಯ ನೀಡಲಾಗಿದೆ. ಶರಣು ಶರಣಾರ್ಥಿಗಳು.